ಉತ್ತರ ಕರ್ನಾಟಕದ ಆರಾಧ್ಯ ದೈವ ಶ್ರೀ ಸಿದ್ಧಾರೂಢರ ಜಾತ್ರೆಗೆ ಆಗಮಿಸುತ್ತಿರುವ ಸಾವಿರಾರು ಭಕ್ತರ ಅನುಕೂಲಕ್ಕಾಗಿ ಹುಬ್ಬಳ್ಳಿಯ ಆಟೋ ಚಾಲಕರ ಸಂಘದಿಂದ 517 ಆಟೋಗಳ ಸೇವೆಯನ್ನು ಉಚಿತವಾಗಿ ನೀಡಲು ಮುಂದಾಗಿದ್ದು, ಈಗಾಗಲೇ ಈ ಉಚಿತ ಆಟೋ ಸೇವೆ ಆರಂಭವಾಗಿದೆ.
ಶ್ರೀ ಸಿದ್ಧಾರೂಢ ಮಹಾಶಿವರಾತ್ರಿ ಅಂಗವಾಗಿ ಸುಮಾರು ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಹಾಗೂ ಚಾಲಕರ ಸಂಘದಿಂದ ಸುಮಾರು ಒಟ್ಟು 517 ಆಟೋ ರಿಕ್ಷಾಗಳನ್ನು ಲಿಸ್ಟ್ ಪ್ರಕಾರ ಬಿಟ್ಟಿದ್ದೇವೆ. ನಿನ್ನೆ ಇವತ್ತು ಸೇರಿ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ, ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಸತತವಾಗಿ 2 ದಿನಗಳ ಕಾಲ ಆಟೋ ರಿಕ್ಷಾ ಚಾಲಕರು, ಮಾಲೀಕರು, ಮಾಲೀಕರು ಚಾಲಕರು, ಲಕ್ಷಾಂತರ ಭಕ್ತರು ದೇಶ ವಿದೇಶದಿಂದ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಉಚಿತ ಆಟೋ ಸೇವೆಯಲ್ಲಿ ತೊಡಗಿದ್ದಾರೆ. ಈ ಉಚಿತ ಆಟೋ ಸೇವೆ ಇವತ್ತಿಂದಲ್ಲ, 17 ವರ್ಷಗಳಿಂದ ಉಚಿತ ಆಟೋ ಸೇವೆ ಮಾಡ್ತಾ ಬಂದಿದ್ದೀವಿ. ಶ್ರೀ ಸಿದ್ಧಾರೂಢ ಸ್ವಾಮಿ ಆಟೋ ರಿಕ್ಷಾ ನಿಲ್ದಾಣದಿಂದ ಮತ್ತು ಹುಬ್ಬಳ್ಳಿ ಆಟೋ ಮಾಲಕರ ಚಾಲಕರ ಸಂಘದಿಂದ ಸತತವಾಗಿ ನಾವು ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಇವು ನಮ್ಮನ್ನು ಆಟೋ ರಿಕ್ಷಾ ಚಾಲಕರನ್ನ ಸೇವೆ, ನಿಜವಾದ ಸೇವೆಯನ್ನು ಮಾಡುವಂಥವ್ರು ಗುರುತಿಸಿ ಮಾನ್ಯ ಪೊಲೀಸ್ ಆಯುಕ್ತರು ಕೂಡ ಆಟೋ ರಿಕ್ಷಾ ಚಾಲಕವನ್ನು ಗಮನ ಹರಿಸಿ ಒಂದು ಪ್ರಶಸ್ತಿ ವಿತರಣೆ ಕೂಡ ಮಾಡಬೇಕು. ಯಾಕಂದರೆ ಯಾವುದೇ ಆಟೋ ರಿಕ್ಷಾ ಚಾಲಕರು ಯಾವುದೇ ಒಂದು ಆಸೆ ಇಟ್ಕೊಂಡು ಸೇವೆ ಮಾಡಿದಂಥವ್ರಲ್ಲ, ಇದು ದೇಶ ವಿದೇಶದಲ್ಲಿ ಬಂದಂಥ ಭಕ್ತಾದಿಗಳಿಗೆ ಉಚಿತ ಸೇವೆಯಲ್ಲಿ ತೊಡಗಿದ್ದಾರೆ. ಯಾಕಂದರೆ ಒಂದು ದಿನಕ್ಕೆ 200ರಿಂದ 300ರಿಂದ 500 ರೂಪಾಯಿ ದುಡಿಯುವಂಥ ಆಟೋ ರಿಕ್ಷಾ ಚಾಲಕರ ವರ್ಗ ಆ 200, 300, 500 ಲೆಕ್ಕಿಸದೇ ಉಚಿತ ಆಟೋ ಬಿಟ್ಟಿದ್ದಾರೆ ಅಂದರೆ ನಮ್ಮ ಭಾಗ್ಯ, ನಮ್ಮ ಪುಣ್ಯ. ಇದೇ ಸೇವೆಯನ್ನು ಶ್ರೀ ಸಿದ್ಧಾರೂಢ ಪಾದಕ್ಕೆ ಅರ್ಪಿಸಿ ಇಡೀ ಹುಬ್ಬಳ್ಳಿ ಆಟೋ ಮಾಲಕರ ಅಷ್ಟೇ ಅಲ್ಲ, ಮತ್ತು ಇಲ್ಲೇ ಎಲ್ಲ ಜಿಲ್ಲಾ ತಾಲೂಕಿನಲ್ಲಿ ಬಂದಂಥ ಎಲ್ಲ ನನ್ನ ಆಟೋ ರಿಕ್ಷಾ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಮಾಧ್ಯಮದವರಿಗೆ, ಬಂದಂಥ ಎಲ್ಲ ಭಕ್ತಾದಿಗಳನ್ನ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ.